ನನಗೆ ಡೆಫಿನೆಟ್ಲಿ ಚಾನ್ದು ರೈಟಿಂಗ್ ಯಾಕಂದರೆ ನಾನು ಈ ಜನರಲ್ಲಿ ಸುಮಾರು ನಾವು ಲವ್ ಸ್ಟೋರಿಸ್ ನೋಡಿರ್ತೀವಿ ಬಟ್ ಅದರಲ್ಲಿ ಚಾನ್ ರೈಟಿಂಗಲ್ಲಿ ಏನೋ ಒಂದು ಸ್ಪೆಷಾಲಿಟಿ ಇದೆ ತುಂಬ ಸ್ಮೂತಾಗಿ ಸೀನ್ಸ್ಗಳನ್ನು ತಗೊಂಡೋಗ್ತಾರೆ ಆ್ಯಂಡ್ ಕೆಲವೊಂದು ತುಂಬ ಉದ್ದೋಗ ಬರೀತಾರೆ ಕೆಲವೊಂದು ಸಲ ಬಟ್ ಅದೆಲ್ಲ ಕಟ್ ಮಾಡಿದ್ದಾರೆ ಇವಾಗ ಆ್ಯಂಡ್ ನಾನು ಆಲ್ರೆಡಿ ನಾನು ಹೇಳಿದಾಗೆ ಮೂರು ಸಲ ಸಿನಿಮಾ ನೋಡೀನಿ ಆಲ್ರೆಡಿ ನನ್ನ ತುಂಬ ವೆಯ್ಟಿಂಗ್ ಜನರದ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಕೆ ನನ್ನ ಶೂಟಿಂಗ್ ಟೈಮಲ್ಲೇ ಚೆನ್ನಾಗಿ ಹೇಳ್ತಾ ಇದ್ದಾರೆ ವಂಡರ್ಫುಲ್ ಪರ್ಫಾರ್ಮರ್ಸ್ ಅಂತ ಅಂಕಿತಾ ಮಂತೂ ಐ ಆಮ್ ಶೂರ್ ಪೀಪಲ್ ಆ ಟಾಕ್ ಅಬೌಟ್ ನೋಡಿದ್ಮೇಲೆ ಸ್ಪೆಷಲಿ ಕಾಲ್ ಆ್ಯಂಡ್ ವಿಶ್ಡರ್ ಬ್ಯೂಟಿಫುಲ್ ಪರ್ಫಾರ್ಮೆನ್ಸ್ ऐ थिंक ऐ आम शोर दिस टाइम बेस्ट आक्टर्ण आक्ट्रेस एरू इिहा अंकि हमें विहान अंदर इस वेरी सांपल बट अब नार्मल सटल पर्फॉमल गुट जना पर्फॉम अ ನನ್ನ ಪರ್ಸನಲಿ ನನಗೆ ತುಂಬ ಇಷ್ಟ ಪೀಪಲ್ ಆರ್ ವೆರಿ ಸ್ಯಾಟಲ್ ಆ್ಯಂಡ್ ಯು ನೋ ದೆ ಆ್ಯಂಡ್ ವಿ ಹ್ಯಾನ್ ಹ್ಯಾಸ್ ದಟ್ ಸ್ಪಾರ್ಕಲ್ ಇನ್ ದೈಸ್ ಆ್ಯಂಡ್ ಪ್ರತಿಯೊಂದು ವಿಷಯಗಳನ್ನು ಬರೀ ಕಣ್ಣಲ್ಲೇ ಕನ್ವೆ ಮಾಡುವಂತಹ ಒಂದು ಕ್ರೆಪಬಿಲಿಟಿ ಇರುವಂತಹ ಒಬ್ಬ ಆ್ಯಕ್ಟರ್ ಆ್ಯಂಡ್ ಮಯೂರಿ ನಟರಾಜ್ ಅವರು ತುಂಬ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಅವರು ಒಂದು ಎರಡು ಎಂಟು ಸೀನಲ್ಲಿ ಬರ್ತಾರಷ್ಟೆ ಬಟ್ ಆ ಎಲೆಂಟ್ ಸೀನಲ್ಲಿ ನಾನು ಇದೀನಿ ಅಂತ ಹೇಳೋದು ತಯಾರೇ ಹಂಡ್ರೆಡ್ ಪರ್ಸೆಂಟ್ ಸೊ ಮೂರು ಮೂರು ಆ್ಯಕ್ಟಿವ್ ಅದ್ಭುತ